ನಾಡಿನ ಎಲ್ಲ ಕೃಷಿಕ ಬಂಧುಗಳಿಗೆ ನಮಸ್ಕಾರ. ರೈತ ಬಾಂಧವರೇ, ಕೃಷಿ ಕ್ಷೇತ್ರದಲ್ಲಿ ಗಮನಾರ್ಹವಾದಂಥ ಸಾಧನೆಯನ್ನು ಮಾಡಿರುವವರನ್ನು ಗಮನಿಸಿ ಕರ್ನಾಟಕ ಸರ್ಕಾರ ಪ್ರತಿ ವರ್ಷ ಕೃಷಿ ಪಂಡಿತ ಪ್ರಶಸ್ತಿಗಳನ್ನು ನೀಡ್ತಾ ಬಂದಿದೆ. ಎರಡು ಸಾವಿರದ ಹನ್ನೊಂದು ಹನ್ನೆರಡನೇ ಸಾಲಿನಲ್ಲಿ ಒಟ್ಟು ಇಪ್ಪತ್ತೆರಡು ಜನ ರೈತರು ಕೃಷಿ ಪಂಡಿತ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಅಂಥವರಲ್ಲಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಗೋಲ್ಬಾವಿ ಗ್ರಾಮದ ರಮೇಶ್ ಭೂಪಾಲ್ ಸೌದಿ ಕೂಡ ಒಬ್ಬರು. ರಮೇಶ್ ಭೂಪಾಲ್ ಸೌದಿಯವರು ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡು ವ್ಯವಸಾಯ ಮಾಡ್ತಾ ಇದ್ದಾರೆ. ಬೆಳೆ ವೈವಿಧ್ಯೀಕರಣ ವಿಭಾಗದಲ್ಲಿ ದ್ವಿತೀಯ ಮಟ್ಟದ ಬಹುಮಾನವನ್ನು ಇವರು ಪಡ್ಕೊಂಡಿದ್ದಾರೆ. ಬನ್ನಿ, ಇವರ ಸಾಧನೆ ಏನಿದೆ, ಯಾವ ರೀತಿ ತಮ್ಮ ಜಮೀನಿನಲ್ಲಿ ಪ್ರಗತಿಯನ್ನು ಕಂಡುಕೊಂಡಿದ್ದಾರೆ, ಇತರ ರೈತರಿಗೆ ಇವರ ಕೃಷಿ ಹೇಗೆ ಮಾದರಿಯಾಗಿದೆ, ಈ ಎಲ್ಲ ಮಾಹಿತಿಗಳನ್ನು ರಮೇಶ್ ಭೂಪಾಲ್ ಸೌದಿ ಅವರಿಂದಾನೇ ಕೇಳಿ ತಿಳಿದುಕೊಳ್ಳೋಣ. ರಮೇಶ್ ಭೂಪಾಲ್ ಸೌದಿ ಅವರೇ, ನಮಸ್ಕಾರ.
ನಮಸ್ಕಾರ ಸರ್.
ರಮೇಶ್ ಅವರೇ, ಕರ್ನಾಟಕ ರಾಜ್ಯ ಸರ್ಕಾರ ನಿಮಗೆ ಯಾವ ಪ್ರಶಸ್ತಿಯನ್ನು ಕೊಟ್ಟಿದೆ?
ಎರಡು ಸಾವಿರದ ಹನ್ನೊಂದು ಹನ್ನೆರಡನೇ ಸಾಲಿನ ಕೃಷಿ ಪಂಡಿತ ಪ್ರಶಸ್ತಿಯನ್ನು ದ್ವಿತೀಯ ಸ್ಥಾನದಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿ ಜಿಲ್ಲಾ ಶ್ರೇಷ್ಠ ಕೃಷಿಕನ ಪ್ರಶಸ್ತಿಯನ್ನು ಧಾರವಾಡ ಕೃಷಿ ವಿಶ್ವವಿದ್ಯಾಲಯದವರು ಎರಡು ಸಾವಿರದ ಹನ್ನೊಂದು ಹನ್ನೆರಡನೇ ಸಾಲಿನಲ್ಲಿ ಕೃಷಿ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ.
ಈ ಕೃಷಿ ಪಂಡಿತ ಪ್ರಶಸ್ತಿ ನಿಮಗೆ ಸಿಗಬೇಕಾದ್ರೆ ಯಾವ ಸಾಧನೆಯನ್ನು ಮಾಡಿದಿರಿ?
ಮುಖ್ಯವಾಗಿ ನಾವು ಬೆಳೆಗಳೊಳಗೆ ವೈವಿಧ್ಯೀಕರಣ ಅದ ರೀ, ಅಂದರೆ ಹಲವಾರು ಥರದ ಬೆಳೆಗಳನ್ನು ನಾವು ಬೆಳೀತಾ ಇದ್ದೀವಿ. ಅದರಲ್ಲಿ ಮುಖ್ಯವಾಗಿ ಹಲವಾರು ವೆರೈಟಿಯ ಮೇವಿನ ಬೆಳೆಗಳನ್ನು ನಾವು ಬೆಳೀತಾ ಇದ್ದೀವಿ. ಅದರಲ್ಲಿ ಮುಖ್ಯವಾಗಿ ನಾವು ಹೈನುಗಾರಿಕೆಯನ್ನು ಮಾಡಿಕೊಳ್ಳೋದ್ರಿಂದ ಹೆಚ್ಚಿನ ಒಂದು ಇಳುವರಿಯನ್ನು ಪಡೆದಿದ್ದಕ್ಕಾಗಿ ನಮ್ಗೆ ಸಮಗ್ರ ಕೃಷಿಯೊಳಗೆ ಕೃಷಿ ಪಂಡಿತ ಪ್ರಶಸ್ತಿಯನ್ನು ಕೊಟ್ಟಿದ್ದ ಕೊಟ್ಟಿದ್ದಾರೆ.
ಯಾವ ರೀತಿ ಬೆಳೆ ವೈವಿಧ್ಯೀಕರಣ ಮಾಡಿದ್ರಿ?
ನಾವು ಬೇರೆ ಬೇರೆ ಪದ್ಧತಿಯೊಳಗೆ ಕಬ್ಬಿನ ನಾಟಿಯನ್ನು ಮಾಡಿದ್ದೀವಿ.
ಹೇಗೆ?
ಅದರಲ್ಲಿ ಮೂರು ಸಾಲಿನ ಪುಟ್ನ ಕಬ್ಬಿನ ಪದ್ಧತಿಯೊಳಗೆ ಕಬ್ಬನ್ನು ಬೆಳ್ಕೊಂಡಿದ್ವಿ. ಪಟ್ಟ ಪದ್ಧತಿ ಸಾಲಿನೊಳಗೆ ನಾವು ಕಬ್ಬನ್ನು ಬೆಳ್ಕೊಂಡಿದ್ವಿ. ಪಟ್ಟ ಪದ್ಧತಿ ಅಂದರೆ ಎರಡು ಸಾಲ ಕಬ್ಬು ಹಚ್ಚೋದು, ಒಂದು ಸಾಲು ಬಿಟ್ಟು ನಾವು ಹನಿ ನೀರಾವರಿ ಮಾಡ್ಕೊಂಡು ಅದನ್ನು ಕಬ್ಬಿನ ಬೆಳೆದಿದ್ವಿ. ನಾಲ್ಕು ಫುಟ್ ಸಾಲಿನ ಅಂತರ ಒಳಗೆ ಕಬ್ಬನ್ನು ನಾಟಿ ಮಾಡಿದ್ದೀವಿ. ಕಬ್ಬಿನ ಅಂತರ ಬೆಳೆಯಾಗಿ ಸೂರ್ಯಪಾನ, ಕಡಲೆ ಹಾಗೂ ತರಕಾರಿ ಬೆಳೆಗಳಾಗಿರ್ತಕ್ಕಂಥ ಬದನೆ, ಆಮೇಲೆ ಟೊಮೆಟೊ, ಅದೇ ರೀತಿ ಇದು ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಹೀಗೆ ಹಲವಾರು ರೀತಿಯ ಬೆಳೆಗಳನ್ನು ನಾವು ಬೆಳೆದಿದ್ದೀವಿ. ಒಂದೇ ಕಡೆ ನಮ್ಮದು ಇಪ್ಪತ್ತೈದು ಎಕರೆ ಜಮೀನು ಅದ ರೀ. ಇಪ್ಪತ್ತೈದು ಎಕರೆ ಒಳಗೆ ನಾವು ಬಾಳೆ, ಆಮೇಲೆ ಇದು ಕಬ್ಬು, ಹಾಗೆ ಅರಿಶಿನ, ಆಮೇಲೆ ಇದು ಗೋವಿನ ಜೋಳ. ಮುಖ್ಯವಾಗಿ ನಾವು ಗೋವಿನ ಜೋಳ ಒಳಗೆ ಅತಿ ಹೆಚ್ಚಿನ ಒಂದು ಇಳುವರಿ ನಲ್ವತ್ನಾಲ್ಕು ಕ್ವಿಂಟಲನ್ನು ನಾವು ಬೆಳೆ ಬೆಳೆದಿದ್ದೀವಿ. ಅದೇ ರೀತಿ ಹೀಗೆ ಹಲವಾರು ಕಬ್ಬಿನೊಳಗೆ ಮಿಶ್ರ ಬೆಳೆಯಾಗಿ ನಾವು ಇದು ಸಲ ಬಟ್ರೂಟನ್ನು ಬೆಳೆದಿದ್ವಿಲ್ಲ. ಮುಖ್ಯವಾಗಿ ಹತ್ತರಿಂದ ಹನ್ನೆರಡು ಎಕರೆ ನಮ್ದು ಇದು ಯಾವಾಗಲೂ ಕಬ್ಬ ಕಬ್ಬಿನ ಒಂದು ಮುಖ್ಯ ಬೆಳೆಯಾಗಿರ್ತೈತಿ. ಅದರೊಳಗೆ ನಾಲ್ಕು ಎಕರೆ ಈ ವರ್ಷ ಬಾಳೆ ಅದ, ಆಮೇಲೆ ಎರಡು ಎಕರೆ ಮೇವಿನ ಬೆಳೆ ಅದ, ಮತ್ತು ಮೂರು ಎಕರೆ ಅರಿಶಿನ ಅದ, ಆಮೇಲೆ ಇನ್ನುಳಿದಿರ್ತಕ್ಕಂಥದ್ದು ಗೋವಿನ ಜೋಳ, ಆಮೇಲೆ ಹಲವಾರು ಮೇವಿನ ಬೆಳೆಗಳು ನಮ್ಮಲ್ಲಿ ಇದು ಅದ. ನಮ್ಗೆ ಕಬ್ಬಿನೊಳಗೆ ನಾವು ಎಪ್ಪತ್ತರಿಂದ ಎಂಬತ್ತು ಟನ್ ಕಬ್ಬಿನ ಇಳುವರಿಯನ್ನು ಪ್ರತಿ ವರ್ಷ ನಾವು ಬೆಳೀತಾ ಇದ್ದೀವಿ. ಅದೇ ರೀತಿ ಗೋವಿನ ಜೋಳದೊಳಗೆ ನಲ್ವತ್ನಾಲ್ಕು ಕ್ವಿಂಟಲನ್ನು ಗೋವಿನ ಜೋಳ ಬೆ ಬೆಳೆದಿದ್ದೀವಿ. ಅದೇ ರೀತಿ ಅರಿಶಿಣದಲ್ಲಿನೂ ಸುಮಾರು ನಲ್ವತ್ತು ಕ್ವಿಂಟಲ್ ಅರಿಶಿಣ ನಾವು ಬೆಳೆದಿದ್ದೀವಿ. ಬಾಳೆ ಒಳಗೂ ನಲ್ವತ್ತು ಟನ್ ಇಳುವರಿಯನ್ನು ನಾವು ತೆಗೆದಿದ್ದೀವಿ. ನಮ್ಮಲ್ಲಿ ಸಾವಯವ ಕೃಷಿಗೆ ಹೆಚ್ಚಿನ ಒಂದು ಒತ್ತನ್ನು ನಾವು ಕೊಟ್ಟಿದ್ದೀವಿ. ಹೀಗಾಗಿ ನಾವು ಹೈನುಗಾರಿಕೆ ಮಾಡುವ ಉದ್ದೇಶದಿಂದ ಒಂದು ಪಾ ಒಂದು ಫಾರ್ಮನ್ನು ಮಾಡ್ಕೊಂಡು ಆ ದನಗಳಿಂದ ಏನು ಬಂದಿರತಕ್ಕಂಥ ಮೈ ತೊಳೆದಿದ್ದಕ್ಕಿರ್ತಕ್ಕಂಥ ನೀರು, ಆಮೇಲೆ ಅದರಿಂದ ಬಂದಿರತಕ್ಕಂಥ ಗಂಜಲನ್ನು ಎಲ್ಲ ಕೂಡಿ ಒಂದೇ ಕಡೆ ಶೇಖರಣೆ ಮಾಡುವಂಥದ್ದು ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ವಿ. ಆದ ಬಯೋಡೈಜೆಸ್ಟ್ ಮುಖಾಂತರ ಮಾಡ್ಕೊಂಡು ನಾವು ಬೆಳೆಗಳಿಗೆ ಏನು ಮಾಡಿದ್ವಿ ಅಂದ್ರೆ ದೀಡ್ ಇಂಚು ಪೈಪ್ ಮುಖಾಂತರ ಬಯೋಡೈಜೆಸ್ಟ್ ನೀರು, ಆಮೇಲೆ ಐದು ಇಂಚು ಪೈಪ್ ಮುಖಾಂತರ ನೀರನ್ನು ಬಿಟ್ಕೊಂಡು ಅದು ಎಲ್ಲಿ ಒಂದು ಚೇಂಬರ್ ಇರ್ತದಲ್ಲ ಆ ಚೇಂಬರ್ ಕಚ್ಚಿ ಒಂದು ದೀಡ್ ಇಂಚು ಪೈಪ್ ಒಂದು ಏನು ಹಾಲ್ ಕೊಟ್ಟು ಹಾಲ್ ಇಟ್ಕೊಂಡು ಅದು ಇದು ಬೆಳೆಗಳಿಗೆ ಜ ಇದು ಬಯೋಡೈಜೆಸ್ಟ್ ನೀರೂ ಹೋಗಬೇಕು, ಆಮೇಲೆ ನೀರೂ ನಮ್ದು ಹೋಗಿರ್ಬೇಕು. ಆ ರೀತಿ ಮಾಡ್ಕೊಂಡು ಸುಮಾರು ನಾವು ಪ್ರತಿ ವರ್ಷ ನಾಲ್ಕರಿಂದ ಐದು ಐದು ಲಕ್ಷದವರೆಗೆ ರಾಸಾಯನಿಕನ ನಾವು ಬಳಸ್ತಾ ಇದ್ದೀವಿ. ಸುಮಾರು ಈ ವರ್ಷ ನಾವು ಎರಡು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ತನಕ ಅಷ್ಟು ನಾವು ರಾಸಾಯನಿಕ ಬಳಸ್ಕೊಂಡು ಸುಮಾರು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟೇಜ್ ನಾವು ರಾಸಾಯನಿಕ ಬಳಸೋದನ್ನು ಕಡಿಮೆ ಮಾಡ್ಕೊತಾ ಬಂದಿದ್ದೀವಿ.
ಆಧುನಿಕ ಕೃಷಿ ಪದ್ಧತಿಗಳನ್ನು ಅಳವಡಿಸ್ಕೊಂಡಿದ್ದೀರಾ ಹೇಗೆ?
ಆಧುನಿಕ ಕೃಷಿ ಪದ್ಧತಿ ಒಳಗೆ ನಾವು ಈಗ ಹನಿ ನೀರಾವರಿ ಪದ್ಧತಿಯನ್ನು ಮಾಡ್ಕೊಂಡಿದ್ದೀವಿ. ನೀರಿನ ಸದ್ಬಳಕೆಯನ್ನು ನಾವು ಸಂಪೂರ್ಣವಾಗಿ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಎರೆಹುಳದ ಗೊಬ್ಬರ, ಹಾಗೆ ಬಯೋಡೈಜೆಸ್ಟ, ಜೀವಾಮೃತ ಇವುಗಳನ್ನು ಮಾಡ್ಕೊಂಡು ಆಮೇಲೆ ತೆ ಮೇವು ಕಟ್ ಕಟ್ ಮಾಡ್ಕೋಕೆ ನಾವು ಮಷೀನನ್ನು ಮಾಡ್ಕೊಂಡಿದ್ದೀವಿ. ಇಂದ ಬಯೋಗ್ಯಾಸ್ದಿಂದ ಚಾಪ್ ಕಟ್ರಕ್ಕೆ ಯೂಸ್ ಮಾಡ್ಕೊಂಡು ಮೇವು ಕಟ್ ಮಾಡಿ ದನಗಳಿಗೆ ಮೇವು ಹಾಕೋದ್ರಿಂದ ಮೇವಿನ ಒಂದು ಉಳಿತಾಯನೂ ಆಕೈತಿ. ಅದೇ ರೀತಿ ಹಾಲು ಹಿಂಡ್ಕೊಳಕ್ಕೆ ನಾವು ಸೋಲಾರ್ ಮುಖಾಂತರ ಹಾಲು ಹಿಂಡುವಂಥ ವ್ಯವಸ್ಥೆ ಮಾಡ್ಕೊಂಡು ಇದನ್ನು ಏನು ದನಗಳಿಗೆಲ್ಲ ನಾವು ಏನು ಮಾಡಿದ್ವಿ ಅಂದ್ರೆ ಮಷಿನ್ ಮುಖಾಂತರ ಹಾಲನ್ನು ಕರಿತಾ ಇದ್ದೀವಿ. ಅದೇ ರೀತಿ ನಮ್ಮ ಫಾರ್ಮ್ನಲ್ಲಿ ಏನು ಮಾಡಿದ್ವಿ ಅಂದ್ರೆ ಇಪ್ಪತ್ನಾಲ್ಕು ತಾಸು ದನಗಳು ನೀರು ಕುಡಿಯತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ದೀವಿ. ಅಂದ್ರೆ ಬಾಲ್ವಾಲ್ ಸಿಸ್ಟಮ್, ಯಾವಾಗ ಬೇಕಲ್ಲ ಆಗ ನೀರು ಕುಡಿಯುವಂಥ ವ್ಯವಸ್ಥೆಯನ್ನು ಮಾಡ್ಕೊಂಡು ಒಂದು ಹೆಚ್ಚಿನ ಒಂದು ಆದಾಯ ಬರುವಂಗೆ ಆಳುಗಳ ಖರ್ಚನ್ನು ಕಡಿಮೆ ಮಾಡ್ಕೊಂಡಿದ್ದೀವಿ ಈ ಉದ್ದೇಶಕ್ಕಾಗಿ.
ಒಟ್ಟು ಇಪ್ಪತ್ತೈದು ಎಕರೆಯಿಂದ ಎಷ್ಟು ಆದಾಯ ಸಿಗ್ತಾ ಇದೆ ನಿಮಗೆ ಪ್ರತಿ ಎಕರೆಗೆ?
ಸುಮಾರು ಮೂವತ್ತು ಲಕ್ಷ ಒಂದು ಆದಾಯ ನಮ್ಗೆ ಇಪ್ಪತ್ತೈದು ಎಕರೆದಿಂದ ಸಿಗ್ತಾಯಿದೆ. ಖರ್ಚು ನಮ್ದು ಮೂವತ್ತು ಲಕ್ಷದೊಳಗೆ ಸುಮಾರು ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಆದಾಯನ ನಾವು ಪಡ್ಕೊಂಡು ಹತ್ತು ಲಕ್ಷ ರೂಪಾಯಿ ಅಷ್ಟು ನಾವು ಖರ್ಚನ್ನು ಮಾಡ್ಕೋತಾ ಇದ್ದೀವಿ. ಇದರೊಳಗೆ ನಾವು ಹೈನುಗಾರಿಕೆಯಿಂದ ಒಂದು ಹೆಚ್ಚಿನ ಒಂದು ಆದಾಯನ ನಾವು ಪಡಿತಾ ಇದ್ದೀವಿ.
ಕೃಷಿಯಲ್ಲಿ ಯಾವ ರೀತಿಯ ತಂತ್ರಜ್ಞಾನಗಳನ್ನ ಬಳಸ್ಕೊಂಡ್ರೆ ಹೆಚ್ಚು ಆದಾಯ ಪಡೆದುಕೊಳ್ಳೋದಕ್ಕೆ ಸಾಧ್ಯ ಇದೆ ಅಂತೀರಿ?
ಹೊಸದಾಗಿ ನಾವು ಏನೋ ಆಳುಗಳನ್ನು ಕಡಿಮೆಯನ್ನು ಬಳಸ್ಕೋಬೇಕು. ಆಮೇಲೆ ಆಳುಗಳು ಕಡಿಮೆ ಬಳಸ್ಕೋದ್ರಿಂದನೂ ನಮ್ದು ಕೆಲವೊಂದು ವೆಚ್ಚವನ್ನು ನಾವು ಉಳಿಸ್ಕೊಂಡಂಗೆ ಆಕೈತಿ. ಅದೇ ರೀತಿ ಈ ಕಬ್ಬನ್ನು ನಾವು ಏನಾಕೈತಿ ಅಂದ್ರೆ ಒಂದು ಎಕರೆ ಕಬ್ಬು ಬೆಳಿಬೇಕಾದ್ರೆ ನಾಲ್ಕು ಟನ್ಗಟ್ಟಲೆ ನಾವು ಕಬ್ಬು ಇದನ್ನು ನಾಟಿ ಮಾಡ್ತೀವಿ. ಅದೇ ನಾವು ಸಸಿ ತಯಾರು ಮಾಡ್ಕೊಂಡಿದ್ದೀವಿ ಅಂದ್ರೆ ಅದು ಕೇವಲ ನಾಲ್ಕು ಕ್ವಿಂಟಲ್ದಾಗ ನಾವು ಒಂದು ಎಕರೆನ ಇದನ್ನು ಬೆಳೆ ಮಾಡ್ಬೋದು. ಕಳೆ ತೆಗಿಯೋದೇನು ಏನೈತಿಲ್ಲ, ಆಳುಗಳನ್ನ ಹಚ್ಚೋದಕ್ಕಿಂತ ನಾವು ಔಷಧ ಸಿಂಪರಣೆ ಮಾಡ್ಕೊಂಡ್ರೆ ಕಳೆ ನಿಯಂತ್ರಣ ಮಾಡ್ಬೋದು. ಆಮೇಲೆ ಹನಿ ನೀರಾವರಿ ಮಾಡ್ಕೊಂಡಿದ್ವಿ ಅಂದ್ರೆ ಆಳುಗಳನ್ನ ನಾವು ಕಂಟ್ರೋಲ್ ಮಾಡ್ಬೋದು. ಈಗ ಎಷ್ಟು ನಾವು ಆಳುಗಳನ್ನ ಕಡಿಮೆ ಮಾಡ್ತೀವಲ್ಲ ಅಷ್ಟು ನಾವು ಆದಾಯನ ಪಡಿಬೋದು. ರಾಸಾಯನಿಕ ಬಳಸೋಕ್ಕಿಂತ ನಾವು ನಮ್ಮಲ್ಲೇ ಬೆಳೀತಕ್ಕಂಥ ಗೊಬ್ಬರ, ಸಗಣಿ ಗೊಬ್ಬರ, ಆಮೇಲೆ ಈಗ ಜೀವಾಮೃತ, ಬಯೋಡೈಜೆಸ್ಟ್ ನೀರನ್ನು ಸಂಗ್ರಹಣ ಮಾಡಿ ನಾವು ಬೆಳೆಗಳಿಗೆ ಕೊಟ್ಟಿದ್ದೆ ಆದ್ರೆ ನಾವು ಹೆಚ್ಚಿನ ಒಂದು ಆದಾಯನ ಪಡಿಬೋದು ಅಂತ ನಾ ಹೇಳಕ್ಕೆ ಇಷ್ಟ.
ರೈತ ಬಾಂಧವರೇ, ರಮೇಶ್ ಭೂಪಾಲ್ ಸೌದೆ ಅವರು ಇಪ್ಪತ್ತೈದು ಎಕರೆ ಭೂಮಿಯಲ್ಲಿ ಕೃಷಿ ಮಾಡ್ತಾ ಇದ್ದಾರೆ. ಸಮಗ್ರ ಕೃಷಿ ಪದ್ಧತಿಗಳನ್ನು ಅಳವಡಿಸಿಕೊಂಡು ಬೆಳೆ ವೈವಿಧ್ಯೀಕರಣವನ್ನು ಕಾಪಾಡಿಕೊಂಡು ಕರ್ನಾಟಕ ರಾಜ್ಯ ಸರ್ಕಾರದ ಕೃಷಿ ಪಂಡಿತ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಇಪ್ಪತ್ತೈದು ಎಕರೆ ಜಮೀನಿಂದ ಒಟ್ಟು ಮೂವತ್ತು ಲಕ್ಷ ರೂಪಾಯಿ ಆದಾಯ ಬಂದರೆ ಅದರಲ್ಲಿ ಹತ್ತು ಲಕ್ಷ ರೂಪಾಯಿ ಖರ್ಚನ್ನು ತೆಗೆದು ಇಪ್ಪತ್ತು ಲಕ್ಷ ರೂಪಾಯಿ ನಿವ್ವಳ ಆದಾಯ ಎನ್ನುವಂಥದ್ದು ರಮೇಶ್ ಭೂಪಾಲ್ ಸೌದಿ ಅವರ ಅಭಿಪ್ರಾಯ. ತಮ್ಮ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿರುವಂಥ ರಮೇಶ್ ಅವರಿಗೆ ದೂರದರ್ಶನ ಹಾಗೂ ಚಂದನ ವಾಹಿನಿಯ ಪರವಾಗಿ ವಂದನೆಗಳನ್ನು ಸಲ್ಲಿಸೋಣ. ನಮಸ್ಕಾರ.
ನಮಸ್ಕಾರ.